Video full చేయి, video full చేయాలి.
గ్లాస్ తీసుకో.
ఏ, గమ్మున ఉండరా.
ఏయ్, ఉండు, ఉండు, ఉండు.
తిరుగుతోంది, తిరుగుతోంది, తిరుగుతోంది. ఏ, వెనక్కి తిరుగుతోంది. గన్ను ఇంకోటి ఎత్తి పెట్టుకోలే పాపం.
సుబ్బనా, గుడి దాటిపోయి రాప్ప, కాలేదు రాప్ప.
ಕಾಮಸಮುದ್ರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ವ್ಯಾಪ್ತಿಯಲ್ಲಿ ಬತ್ತಲಲ್ಲಿ ಮತ್ತು ಅಕ್ಕಪಕ್ಕ ಗ್ರಾಮಗಳಲ್ಲಿ, ದೋಣಿಮಡುಗು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಿನ್ನೆ ಮಧ್ಯಾಹ್ನದಿಂದ ಆನೆಗಳು ನಮ್ಮ ಕರ್ನಾಟಕ ಸೈಡು ಜನರ ಆವಾಸಗಳಿಗೆ ಮತ್ತು ಅವರು ಜಮೀನುಗಳಿಗೆ ಕೆಲವು ಎಲ್ಲಿ ಎಲ್ಲಿ ಇದ್ದಾವೋ ಬರ್ತವೆ ಅಂತ ಉದ್ದೇಶದಿಂದ ನಾವೆಲ್ಲ ಅರಣ್ಯ ಇಲಾಖೆಯವರು ಅಲರ್ಟ್ ಆಗಿದ್ದೀವಿ. ಕೆಲವು ಕಡೆ, ಒಂದೆರಡು ಕಡೆ ಎಲ್ಲಿ ಗ್ಯಾಪ್ಸ್ ಇದ್ದಾವೋ ನಮ್ಮದು ಸೋಲಾರ್ ಫೆನ್ಸು, ಅದರಲ್ಲಿ ನುಗ್ಗಿ ಬಂದಿದ್ದಾವೆ. ಬಟ್ ಇಮ್ಮಿಡಿಯೇಟಾಗಿ ನಮ್ಮವರು, ನಮಗೂ ನಾಲ್ಕು ಆನೆ ಎಲಿಫೆಂಟ್ ಡಿಪ್ರೆಡೇಷನ್ ಟೀಮ್ಸ್ ಇದ್ದಾವೆ. ಸುಮಾರು 30ವರೆಗೆ ಜನ ಆನೆಗಳನ್ನೆಲ್ಲ ನೋಡಿಕೊಂಡಿದ್ದ ಪರಿಸ್ಥಿತಿ ಇಲ್ಲಿ. ಆದ್ದರಿಂದ ತಕ್ಷಣವೇ ನಮ್ಮ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು ಜನರಿಗೆ ರೇಡಿಯೋ ಮೂಲಕ ಅನೌನ್ಸ್ ಮಾಡಿದರೆ ಎಲ್ಲ ಊರು ಜನಗಳೆಲ್ಲರನ್ನೇ ಅಲರ್ಟ್ ಮಾಡಿ, ಯಾವ ರೀತಿಯಲ್ಲಿ ತೊಂದರೆ ಆಗಿ ಬರ್ತಾರೆ ಎಲ್ಲ ನೋಡ್ಕೊಂಡಿದ್ರೆ, ಮತ್ತು ಒಂದೆರಡು ಕಡೆ ಸ್ವಲ್ಪ ಕ್ರಾಪ್ಸ್ ಏನು ಡ್ಯಾಮೇಜ್ ಆಗಿದೆ, ಅದೆಲ್ಲದಕ್ಕೂ ನಾವು ಸೂಕ್ತ ಪರಿಹಾರ ಕೊಡ್ತೀವಿ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೀವಿ.